ॐ श्री परमात्मने नमः। अथ द्वितीयोऽध्यायः। साङ्ख्ययोगः। आश्चर्यवत् पश्यति कश्चिदेनम् आश्चर्यवद्वदति तथैव चान्यः। आश्चर्यवच्छैनमन्यः शृणोति श्रुत्वाप्येनं वेद न चैव कश्चित्। देही नित्यमवध्योऽयं देहे सर्वस्य भारत। तस्मात् सर्वाणि भूतानि न त्वं शोचितुमर्हसि। स्वधर्ममपि चावेक्ष्य न विकम्पितुमर्हसि। धर्म्यादियुद्धाच्छ्रेयोऽन्यत् क्षत्रियस्य न विद्यते। यदृच्छया चोपपन्नं स्वर्गद्वारमपावृतम्। सुखिनः क्षत्रियाः पार्थ लभन्ते युद्धमीदृशम्। अथ चेत्त्वमिमं धर्म्यं सङ्ग्रामं न करिष्यसि ततः स्वधर्मं कीर्तिं च हित्वा पापमवाप्स्यसि। अकीर्तिं चापि भूतानि कथयिष्यन्ति ते व्ययाम्। सम्भावितस्य चाकीर्तिः।
ಓಂ ಶ್ರೀ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. 29ನೇ ಶ್ಲೋಕದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಶರೀರಿ ಅಂದರೆ ಜೀವಾತ್ಮದ ಅಲೌಕಿಕ ವರ್ಣನೆಯನ್ನು ಮಾಡ್ತಾ ಹೇಳ್ತಾರೆ. ಯಾರೋ ಈ ಶರೀರಿಯನ್ನು ಆಶ್ಚರ್ಯದಂತೆ ಅನುಭವಿಸ್ತಾರೆ, ಮತ್ತೆ ಕೆಲವರು ಇದು ಆಶ್ಚರ್ಯ ಅಂತ ವರ್ಣಿಸ್ತಾರೆ, ಇನ್ನು ಕೆಲವರು ಇದು ಒಂದು ಆಶ್ಚರ್ಯದಂತೆ ಕೇಳ್ತಾರೆ. ಆದರೆ ಅವ್ರು ಯಾರು ಕೇಳಿದರೂ ಅದರ ಬಗ್ಗೆ ತಿಳಿದುಕೊಳ್ಳುವುದಿಲ್ಲ. ಆದರೆ ಅದು ಅರ್ಥವ ಮಾಡಿಕೊಂಡು ಅರಿಯಲೇಬೇಕಾದಂಥ ವಿಚಾರ. ಬಹುಶಃ ಜಗತ್ತಿನ ಯಾವುದೇ ಧರ್ಮದಲ್ಲಿ ಜೀವಾತ್ಮದ ಬಗ್ಗೆ ಇಷ್ಟು ವಿವರಣೆ ಕೊಟ್ಟಿದ್ದು ನಾವು ಎಲ್ಲೂ ಕಾಣುವುದಿಲ್ಲ. ಆಶ್ಚರ್ಯವತ್ವಶ್ಯತಿ ಕಚ್ಚಿದೇನಂ ಅಂದರೆ ಈ ಜೀವಾತ್ಮವನ್ನು ಆಶ್ಚರ್ಯ ಅಂತ ತಿಳಿಯುತ್ತಾರೆ. ಇದು ಲೌಕಿಕದ ತಿಳುವಳಿಕೆಯಂತಲ್ಲ.
ಇಂದ್ರಿಯ, ಮನ, ಬುದ್ಧಿಯಿಂದ ತಿಳಿಯುವ ವಿಷಯವೂ ಅಲ್ಲ. ಹಾಗಾಗಿ ಆಶ್ಚರ್ಯಪಡ್ತಾರೆ. ಪಶ್ಯತಿ ಅನ್ನುವ ಪದಕ್ಕೆ ಎರಡು ಅರ್ಥಗಳಿದೆ. ಒಂದು, ನಮ್ಮ ಬಾಹ್ಯ ಕಣ್ಣಿನಿಂದ ನೋಡುವುದು, ತಿಳಿದುಕೊಳ್ಳುವುದು. ಆದರೆ ಇಲ್ಲಿ ಭಗವಂತ ಹೇಳುವ ಪಶ್ಯತಿ ಅಂದರೆ ತಾನೇ ತನ್ನನ್ನು ತಾನು ಅರಿತುಕೊಳ್ಳುವುದು, ಒಳಕಣ್ಣಿನಿಂದ ತನ್ನಲ್ಲಿ ಇರುವ ಪರತತ್ವವನ್ನು ಕಾಣುವುದು. ಲೌಕಿಕ ಕಣ್ಣಿನಿಂದ ಮೊದಲು ನೋಡಲು ಮೂರು ಅವಶ್ಯ ಬೇಕಾಗತ್ತೆ. ಒಂದು ದೃಷ್ಟ ಅಂದರೆ ನೋಡುವವನು, ದೃಶ್ಯ ಅಂದರೆ ನೋಡುವ ವಸ್ತು, ಮತ್ತು ದರ್ಶನ ಅಂದರೆ ನೋಡುವ ಶಕ್ತಿ. ಈ ತ್ರಿಪುಟಿ ಇಲ್ಲದೇ ನಾವು ಅಲೌಕಿಕವಾದಂಥ ಜೀವಾತ್ಮವನ್ನು ಕಾಣಲು ಸಾಧ್ಯ. ಕಾರಣ ದೃಶ್ಯ ರೂಪ ಇಲ್ಲ, ಕಣ್ಣಿಗೆ ಕಾಣುವುದಿಲ್ಲ, ಸ್ವಯಂ ತಿಳಿಯುವುದರಿಂದ ಆಶ್ಚರ್ಯಕರವಾಗಿ ಕಾಣುತ್ತದೆ. ನಿಮಗೆಲ್ಲ ತಿಳಿದಂತೆ ನಮಗೆ ಸ್ಥೂಲ ಅಂದರೆ ಕಣ್ಣಿಗೆ ಕಾಣುವ ಶರೀರ, ಕಣ್ಣಿಗೆ ಕಾಣದಂಥ ಸೂಕ್ಷ್ಮ ಶರೀರ, ಇವು ಎರಡಕ್ಕೂ ಕಾರಣವಾದಂಥ ಕಾರಣ ಶರೀರ, ಅದೇ ಶರೀರಿ ಅಥವಾ ಜೀವಾತ್ಮ ಪರಮಾತ್ಮನ ಅಂಶ, ಪರಮಾತ್ಮನನ್ನು ಸೇರಲು ಬೇಕಾದಂಥ ಅತಿ ಅವಶ್ಯವಾದಂಥದ್ದು ಅಂತ ತಿಳ್ಕೊಳ್ಬೇಕು. ಸ್ಥೂಲ ಶರೀರದಲ್ಲಿ ಪಂಚೇಂದ್ರಿಯಗಳು, ಪಂಚಕರ್ಮೇಂದ್ರಿಯಗಳು, ಪಂಚಪ್ರಾಣಗಳು ಇವೆ. ಇದರ ಜೊತೆಗೆ ಬುದ್ಧಿ, ಮನಸ್ಸು ಸೇರಿ 17 ತತ್ವಗಳುಗೊಂಡಂಥ ಸ್ಥೂಲ ಮತ್ತು ಸೂಕ್ಷ್ಮ ಶರೀರ ನಾವು ಅರ್ತಿದ್ದೇವೆ. ಆದರೆ ಇವೆರಡಕ್ಕೂ ಭಿನ್ನವಾದಂಥದ್ದು ಈ ಜೀವಾತ್ಮ ಅಂದರೆ ಕಾರಣ ಶರೀರ. ಕಾರಣ ಶರೀರವನ್ನು ತನ್ನನ್ನು ತಾನು ಅರಿತುಕೊಳ್ಳುವುದು ಬಹಳ ಮುಖ್ಯ ಆಗತ್ತೆ. ಆಶ್ಚರ್ಯವತ್ ಪಶ್ಯತಿ ಎನ್ನಲಾಗಿದೆ. ಕಶ್ಚಿನಾಂ ವೇತ್ತಿ ತತ್ವತಃ ಅಂತ ಅಂದರೆ ಈ ಅವಿನಾಶಿ ತತ್ವವನ್ನು ತಿಳಿಯುವುದು ತುಂಬ ಕಠಿಣ ಮತ್ತು ದುರ್ಲಭ ಕೂಡ. ಕೋಟ್ಯಾಂತರ ಜನರಲ್ಲಿ ಯಾರಿಗೋ ಒಬ್ಬರಿಗೆ ಇಂಥ ಅರಿವು ಆಗತ್ತೆ. ಆಶ್ಚರ್ಯವದ್ವತಿ ತಥೈವ ಚಾನ್ಯಃ ಅಂದರೆ ಇದರ ವರ್ಣನೆ ಆಶ್ಚರ್ಯಕರವಾಗಿದೆ. ಕಾಣದೆ ಕೇಳದೆ ಇರುವಂಥದ್ದು ವರ್ಣನೆ ಮಾಡೋದು ಕೂಡ ಆಶ್ಚರ್ಯಕರ. ಇದರ ವರ್ಣನೆ ಮಾಡುವವನು ಅಂದರೆ ಕೃಷ್ಣ ಪರಮಾತ್ಮ ಇಲ್ಲಿ ವಿಲಕ್ಷಣ ಯೋಗ್ಯತೆಯನ್ನು ಪ್ರಕಾಶ ಮಾಡಲು ಈ ಅನ್ಯಃ ಅಂತ ಪದ ಬಳಸಲಾಗಿದೆ. ಕೇಳುವವನಿಗೂ ಜೀವಾತ್ಮದ ವಿಷಯ ವಿಲಕ್ಷಣವಾಗಿ ಕಾಣುತ್ತದೆ. ಇದರ ಬಗ್ಗೆ ಕೇಳಿದರೂ ಕೂಡ ಎಷ್ಟೋ ಜನರಿಗೆ ಅರಿವು ಆಗೋದೇ ಇಲ್ಲ. ಹೀಗೆ ತಾನು ತನ್ನಿಂದಲೇ ತನ್ನನ್ನು ಅರಿಯೋದು ಮಾತು ಇದನ್ನು ಗೀತೆಯಲ್ಲಿ ಅನೇಕ ಕಡೆಗೆ ಬಂದಿದೆ. ಕಾರಣ ಇದು ಅತ್ಯಂತ ಕಷ್ಟದ ಕಠಿಣ ವಿಚಾರವಾದ್ದರಿಂದ ಪರಮಾತ್ಮ ಪದೇ ಪದೇ ತಿಳಿಸುವ ಪ್ರಯತ್ನ ಮಾಡ್ತಾ ಇದ್ದಾರೆ.
ಕಾರಣ, ಪರಮಾತ್ಮ ತತ್ವವನ್ನು ಬರೀ ಕೇಳಿದರೆ ತಿಳಿಯೋದಿಲ್ಲ. ಅದಕ್ಕೆ ಉಪಾಸನೆ, ಕಠಿಣ ಸಾಧನೆ ಮಾಡಿದಾಗ ಮಾತ್ರ ನಾವು ಮುಕ್ತಿ ಮಾರ್ಗದಲ್ಲಿ ನಡೆದು ಜೀವನ್ಮುಕ್ತರಾಗ್ಬೋದು. ಹೀಗೆ ದೇಹ ಮತ್ತು ದೇಹಿಯ ವಿಚಾರ ತಿಳಿಸುತ್ತಾ ಕೃಷ್ಣ ಮುಂದಿನ 30ನೇ ಶ್ಲೋಕದಲ್ಲಿ ಹೀಗೆ ತೀರ್ಮಾನ ಹೇಳ್ತಾರೆ. ಹೇ ಭರತ ವಂಶೋದ್ಭವ ಅರ್ಜುನ, ಎಲ್ಲರ ದೇಹದಲ್ಲಿರುವ ಈ ದೇಹಿ ಅಂದರೆ ಜೀವಾತ್ಮ ನಿತ್ಯವೂ ಅವಧ್ಯನೂ ಆಗಿದೆ. ಅದಕ್ಕಾಗಿ ಸಮಸ್ತ ಪ್ರಾಣಿಗಳಿಗಾಗಿ, ಅರ್ಥಾತ್ ಯಾವುದೇ ಪ್ರಾಣಿಗಾಗಿ ನೀನು ಶೋಕಿಸಬೇಡ. ದೇಹಿ ನಿತ್ಯ ಮಮ ಧ್ಯೇಯಂ ದೇಹೇ ಸರ್ವಸ್ಯ ಭಾರತ ಅಂದರೆ ಮನುಷ್ಯ, ಪಶು, ಪಕ್ಷಿ, ಕೀಟ ಸಕಲ ಚರಾಚರದಲ್ಲಿ ಈ ದೇಹಿ ಅಂದರೆ ಜೀವಾತ್ಮ ನಿತ್ಯನೂ ಅವಧ್ಯನೂ ಅಂದರೆ ಕೊಲ್ಲಲಾಗದ ಅವಿನಾಶಿಯಾಗಿದ್ದಾನೆ. ಇಲ್ಲಿ ಅವಧ್ಯ ಅನ್ನುವ ಪದಕ್ಕೆ ಎರಡು ಅರ್ಥವಿದೆ. ಒಂದು ವಧೆ ಅಂದರೆ ಕೊಲ್ಲಬಾರದು, ಎರಡು ವಧೆ ಅಂದರೆ ಸಾವು ಆಗುವುದೇ ಇಲ್ಲ ಅಂತ. ಯಾವುದೇ ಕಾರಣಕ್ಕೂ ಎಂದೂ ಯಾರಿಂದಲೂ ನಾಶ ಮಾಡಲು ಸಾಧ್ಯವಿಲ್ಲದವಂಥದ್ದು ಇದು ಜೀವಾತ್ಮ. ತಸ್ಮಾತ್ ಸರ್ವಾಣಿ ಭೂತಾನಿ ನ ತ್ವಂ ಶೋಚಿತು ಮರ್ಹಸಿ ಅಂತ. ಅದಕ್ಕಾಗಿ ನೀನು ಯಾವ ಪ್ರಾಣಿಯ ಹತ್ಯೆಗಾಗಿ ಶೋಕಿಸುವುದು ಬೇಕಾಗಿಲ್ಲ ಅಂತ ತಿಳಿಸ್ತಾನೆ. ಇಲ್ಲಿ ಸರ್ವಾಣಿ ಭೂತಾನಿ ಅಂದರೆ ಯಾವುದೇ ಪ್ರಾಣಿಗೂ ನೀನು ಶೋಕಿಸಬೇಡ ಅಂತ ಸ್ಪಷ್ಟವಾಗಿ ಅರ್ಜುನನಿಗೆ ತಿಳಿಸ್ತಾರೆ. ಅರ್ಜುನನಿಗೆ ತನ್ನ ಕುಟುಂಬದ ಸಂಬಂಧಿಕರು ಸಾಯುವುದು ದುಃಖವಿತ್ತು. ಜೊತೆಗೆ ಗುರು ಹಿರಿಯರನ್ನು ಕೊಲ್ಲುವ ಪಾಪ ಬರುತ್ತೆ ಅನ್ನೋ ಭಯವಿತ್ತು. ಇಂಥ ಘೋರ ಪಾಪದಿಂದ ನರಕಯಾತನೆಯ ಭಯ ಕೂಡ ಇತ್ತು. ಆದ್ದರಿಂದ ಅರ್ಜುನನ ಭಯ ನಿವಾರಿಸಲು ಕ್ಷಾತ್ರ ಧರ್ಮದ ಬಗ್ಗೆ ವಿವರಿಸಲು 31ನೇ ಶ್ಲೋಕದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾರೆ, ತನ್ನ ಕ್ಷಾತ್ರ ಧರ್ಮವನ್ನು ನೋಡಿಕೊಂಡಿದ್ದಾದರೂ ವಿಕಂಪಿತವಾಗಬೇಡ, ಅರ್ಥಾತ್ ಕರ್ತವ್ಯ ಕರ್ಮದಿಂದ ವಿಚಲಿತನಾಗಬೇಡ, ಅದು ಯೋಗ್ಯವಲ್ಲ. ಯಾಕಂದರೆ ಧರ್ಮಕ್ಕಾಗಿ ನಡೆಯುವ ಯುದ್ಧದಲ್ಲಿ ತೊಡಗುವುದು ಅದಕ್ಕಿಂತ ಶ್ರೇಯಸ್ಕರ ಕರ್ಮ ಕ್ಷತ್ರಿಯನಿಗೆ ಬೇರೊಂದಿಲ್ಲ ಅಂತ ತಿಳಿಸ್ತಾನೆ. ಮೊದಲು ಧರ್ಮಯುದ್ಧದ ಲಾಭ ವಿವರಿಸ್ತಾನೆ. ಸ್ವಧರ್ಮ ಮಪಿ ಚಾವೇಶ್ಯ ನ ವಿಕಂಪಿತುರ್ಹಸಿ ಅಂತ ಹೇಳ್ತಾನೆ. ಅಂದರೆ ಜೀವಾತ್ಮ ಸ್ವಯಂ ಪರಮಾತ್ಮನ ಅಂಶವಾಗಿದೆ. ಶರೀರದ ಜೊತೆಗೆ ತಾಧ್ಯಾತ್ಮ ಸೇರಿಕೊಂಡಾಗ ತನ್ನನ್ನು ತಾನು ಅರಿತುಕೊಂಡಾಗ ಅದಕ್ಕೆ ಸ್ವಧರ್ಮ ಅನ್ನೋದು ಬಂದಿದೆ. ಯಾರಾದರೂ ತಮ್ಮನ್ನು ವೈದ್ಯರು, ವಕೀಲರು, ಶಿಕ್ಷಕರು ಅಂತ ಗುರುತಿಸಿಕೊಂಡ್ರೆ ಆ ಕೆಲಸದ ಕರ್ತವ್ಯ ಅವರಿಗೆ ಸ್ವಧರ್ಮ ಆಗುತ್ತದೆ. ಇಲ್ಲಿ ಅರ್ಜುನನಿಗೆ ಕ್ಷತ್ರಿಯ ಕರ್ತವ್ಯ ಸ್ವಧರ್ಮ. ಆದ್ದರಿಂದ ಯುದ್ಧ ಮಾಡುವುದು ಅವನ ಧರ್ಮವಾಗಿದೆ. ಆದ್ದರಿಂದ ಭಗವಂತ ಹೇಳ್ತಾನೆ, ಒಂದು ವೇಳೆ ಸ್ವಧರ್ಮವೆಂದು ಪರಿಗಣಿಸದೆ ಕ್ಷಾತ್ರಧರ್ಮದ ಪ್ರಕಾರ ನೀನು ಯುದ್ಧ ಮಾಡುವುದು ನಿನ್ನ ಕರ್ತವ್ಯ, ನಿನ್ನ ಕರ್ತವ್ಯದಿಂದ ನೀನು ವಿಮುಖನಾಗಬಾರದು ಅಂತ ತಿಳಿಸಿ ಹೇಳ್ತಾನೆ. ಧರ್ಮಾಧಿ ಯುದ್ಧಾಶ್ರೇತಯೋ ನ್ಯತ ಕ್ಷತ್ರಿಯಸ್ಯ ನ ವಿದ್ಯತೆ ಅಂದರೆ ಧರ್ಮಯುದ್ಧ ಮಾಡುವುದಕ್ಕಿಂತ ಮಿಗಿಲಾದ ಶ್ರೇಯಸ್ಕರ ಕರ್ಮ ಇನ್ನೊಂದಿಲ್ಲ ಕ್ಷತ್ರಿಯನಿಗೆ. ಧರ್ಮದ ಪಾಲನೆಯಿಂದ ಮಾತ್ರ ಶ್ರೇಯಸ್ಸು, ತನ್ನ ಧರ್ಮದಿಂದ ವಿಮುಖವಾಗುವುದು ಸರಿಯಲ್ಲ. ಆದ್ದರಿಂದ ನೀನು ಯುದ್ಧ ಮಾಡುವುದಿಲ್ಲ ಎನ್ನಬೇಡ. ನಾವು ಕೂಡ ನಮ್ಮ ಬದುಕಿನಲ್ಲಿ ನೋಡ್ತೀವಿ, ನಾವು ಈ ಸಂಸಾರ ಸಾಗರದಲ್ಲಿ ದಿನನಿತ್ಯ ಸಮಸ್ಯೆಗಳ ಸರಮಾಲೆ ಬರ್ತಾನೇ ಇರುತ್ತೆ. ಅವುಗಳನ್ನು ಧೈರ್ಯವಾಗಿ ಎದುರಿಸಬೇಕೇ ಹೊರತಾಗಿ ಪಲಾಯನ ಮಾಡಬಾರ್ದು. ಇನ್ನು 32ನೇ ಶ್ಲೋಕದಲ್ಲಿ ಶ್ರೀಕೃಷ್ಣ ಹೇಳ್ತಾರೆ, ತನ್ನಿಂದ ತಾನೇ ಪ್ರಾಪ್ತವಾದಂಥ ಯುದ್ಧವು ತೆರೆದಿರುವುದು ಒಂದು ಸ್ವರ್ಗದ ಬಾಗಿಲಂತ ತಿಳ್ಕೊ ಅಂತ. ಹೇ ಪೃಥಾನಂದನ, ಯಾರಿಗೆ ಇಂಥ ಯುದ್ಧವು ದೊರೆಯುತ್ತದೆ? ಆ ಕ್ಷತ್ರಿಯರು ಹೆಚ್ಚು ಸುಖ ಅಂದರೆ ಭಾಗ್ಯಶಾಲಿಗಳು ಆಗಿದ್ದಾರೆ ಅಂತ ತಿಳ್ಕೊ ಅಂತ. ಇಲ್ಲಿ ನಾವು ಸ್ಮರಿಸಬೇಕು, 12 ವರ್ಷದ ವನವಾಸ, 1 ವರ್ಷದ ಅಜ್ಞಾತವಾಸ ಮುಗಿಸಿ ಕೊಂಡು ಪಾಂಡವರು ಬಂದಾಗ ನ್ಯಾಯವಾಗಿ ಅವರಿಗೆ ಬರಬೇಕಾಗಿದ್ದಂಥ ಇಂದ್ರಪ್ರಸ್ಥ ಅವರಿಗೆ ಬಿಟ್ಟುಕೊಡದೆ ಅನ್ಯಾಯವಾಗಿ ದುರ್ಯೋಧನ ನಾನು ಒಂದು ಸೂಜಿಯ ಮೊನೆಯಷ್ಟು ಭೂಮಿಯನ್ನು ಕೊಡೋದಿಲ್ಲ ಅಂತ ಘೋಷಿಸ್ತಾನೆ. ಕೃಷ್ಣ ಪರಮಾತ್ಮರ ಸಂಬಂಧಿಯನ್ನು ಅದು ತಿರಸ್ಕರಿಸಿದ್ದ ಅಷ್ಟೇ ಅಲ್ಲದೆ ಆ ಸಂಧಿಗೆ ಅವನು ಅವಕಾಶ ಕೊಡದೆ ಯುದ್ಧದ ಪರಿಸ್ಥಿತಿ ಉಂಟು ಮಾಡಿರ್ತಾನೆ. ಇದು ಪಾಂಡವರು ಬಯಸಿದ್ದಲ್ಲ. ಅನ್ಯಾಯ ಅಧರ್ಮದ ವಿರುದ್ಧ ಹೋರಾಡುವ ಅವಕಾಶ ತಾನಾಗೇ ಅವರಿಗೆ ಬಂದಿತ್ತು. ಆದ್ದರಿಂದ ಕೃಷ್ಣ ಪರಮಾತ್ಮ ಹೇಳ್ತಾರೆ, ಸುಖಿನಃ ಕ್ಷತ್ರಿಯಾಹ ಪಾರ್ಥ ಲಭಂತೆ ಯುದ್ಧಮೀದೃಶಮಂ ಅಂತ. ಇಂಥ ಧರ್ಮಯುದ್ಧ ಪ್ರಾಪ್ತವಾಗುವ ಕ್ಷತ್ರಿಯರಿಗೆ ಭಾಗ್ಯಶಾಲಿ ಸುಖಿಗಳು ಅಂತ ಹೇಳಿ ತಿಳ್ಕೋಬೇಕು. ಕರ್ತವ್ಯ ಪಾಲನೆ ಒಂದು ದೊಡ್ಡ ಅವಕಾಶ ಪಡೆದಿರುವುದು ನಿಮ್ಮ ಸೌಭಾಗ್ಯ ಎಂದು ತಿಳ್ಕೊಳ್ಳಿ ಅಂತ.
ಹೀಗೆ ವಿವರಿಸಿ ಮುಂದೆ 33ನೇ ಶ್ಲೋಕದಲ್ಲಿ ಯುದ್ಧ ಮಾಡದಿದ್ದರೆ ಏನು ನಷ್ಟ ಅಂತ ತಿಳಿಸುವ ಪ್ರಯತ್ನ ಕೂಡ ಮಾಡ್ತಾನೆ. ಹಾಗಿಲ್ಲದೆ ನೀನು ಈ ಧರ್ಮಯುದ್ಧವನ್ನು ಮಾಡದಿದ್ದರೆ ತನ್ನ ಧರ್ಮವನ್ನು ಮತ್ತು ಕೀರ್ತಿಯನ್ನು ತ್ಯಜಿಸಿ ಪಾಪಕ್ಕೆ ಪಾತ್ರನಾಗುವೆ ಅಂತ ತಿಳಿಸ್ತಾರೆ. ಅಂದರೆ ಸ್ವಧರ್ಮ ಮರೆತು ಯುದ್ಧ ಮಾಡದಿದ್ದರೆ ಕ್ಷಾತ್ರ ಧರ್ಮದ ಪಾಲನೆ ಮಾಡದ ಪಾಪ ತಗುಲುತ್ತದೆ, ಕೀರ್ತಿ ನಾಶವಾಗಿ ಅಪಕೀರ್ತಿ ಬರುವುದು, ಸ್ವಧರ್ಮ ತಿರಸ್ಕರಿಸಿ ಪರಧರ್ಮ ಸ್ವೀಕರಿಸಿದ ಪಾಪ ತಟ್ಟುತ್ತದೆ. ಅರ್ಜುನನಂಥ ಪರಾಕ್ರಮಿ ಸಾವಿಗೆ ಅಂಜಿದ ಎಂದು ಅಪವಾದ ಕೂಡ ಬರುವುದು. ಆದ್ದರಿಂದ ನಾವೆಲ್ಲರೂ ಕೂಡ ನಮ್ಮ ಸ್ವಧರ್ಮ ಅಂದರೆ ಯಾವ್ಯಾವ ಕೆಲಸದಲ್ಲಿ ನಾವು ನಿರತರಾಗಿದ್ದೀವಲ್ಲೋ ಅದನ್ನು ಚೆನ್ನಾಗಿ ಮಾಡಿ ಕರ್ಮ.